ಎಲ್ಲರಿಗೂ ನಮಸ್ಕಾರ ಪ್ರೀತಿಯ ಸ್ನೇಹಿತರೆ, ಇನ್ನೇನು ಕೆಲವೇ ದಿನದಲ್ಲಿ ನಾವು ನವರಾತ್ರಿ ಹಬ್ಬವನ್ನು ಆಚರಿಸುತ್ತಲಿದ್ದೇವೆ. ನವರಾತ್ರಿಯನ್ನು 9 ದಿನಗಳು ಹಬ್ಬ ಉತ್ಸವ ಎಂದು ಆಚರಿಸುತ್ತೇವೆಯಾದರೂ ನವರಾತ್ರಿ ಎಂದರೆ ಒಂದು ವ್ರತ. ಅಶ್ವೀಜ ಮಾಸದ ಶುದ್ಧ ಪ್ರತಿಪಾದದಿಂದ ಆರಂಭಿಸಿ ವಿಜಯದಶಮಿವರೆಗಿನ ನವದಿನಗಳಲ್ಲಿ ನವದುರ್ಗೆಯ ರೂಪದಲ್ಲಿರುವ ಶ್ರೀ ಮಹಾಲಕ್ಷ್ಮಿಯನ್ನು ಆರಾಧಿಸಲು ಹಾಗೂ ಅನುಗ್ರಹ ಪಡೆಯಲು ಈ ವ್ರತವನ್ನು ನಾವು ಮಾಡಬೇಕು. ಹಾಗೆಯೇ ಅಶ್ವಯುಜ ಮಾಸದ ಪ್ರಾರಂಭದಲ್ಲಿ 10 ದಿನಗಳ ಕಾಲ ಆಚರಿಸುವ ಹಬ್ಬವೇ ನವರಾತ್ರಿ. ಚಾಂದ್ರಮಾನ ಪಂಚಾಂಗರೀತ್ಯ ಶರತ್ ಋತುವಿನ ಮೊದಲ 9 ದಿನಗಳಲ್ಲಿ ಈ ಹಬ್ಬವನ್ನು ಆಚರಿಸುವುದರಿಂದ ಇದನ್ನು ಶರನ್ನವರಾತ್ರಿ ಎಂದು ಕರೆಯುತ್ತೇವೆ. ನವರಾತ್ರಿ ಎಂದರೆ ವ್ರತ. ಈ ಬಗ್ಗೆ ಭವಿಷ್ಯೋತ್ತರ ಪುರಾಣದಲ್ಲಿ ಅಶ್ವೀಜ ಮಾಸದಲ್ಲಿ ಬರುವ ವ್ರತದ ಬಗ್ಗೆ ಭಗವಂತನೇ ನಾರದರಿಗೆ ನವರಾತ್ರಿಯ ಮಹಾತ್ಮೆಯನ್ನು ಹೇಳಿದ್ದಾನೆ. ಅಶ್ವೀಜ ಮಾಸದ ಶುದ್ಧ ಪ್ರತಿಪಾದದಿಂದ ಆರಂಭಿಸಿ ದಶಮಿಯವರೆಗಿನ ನವದಿನಗಳಲ್ಲಿ ನವದುರ್ಗೆಯ ರೂಪದಲ್ಲಿರುವ ಶ್ರೀ ಮಹಾಲಕ್ಷ್ಮಿಯನ್ನು ಆರಾಧಿಸಲು ಹಾಗೂ ಅನುಗ್ರಹ ಪಡೆಯಲು ಈ ವ್ರತವನ್ನು ಮಾಡಬೇಕು. ಶ್ರೀ ಮಹಾಲಕ್ಷ್ಮಿಯು ನವದಿನಗಳಲ್ಲಿ ಜಯಂತಿ, ಮಂಗಳ, ಕಾಳಿ, ಸದ್ವಾ, ಸ್ವಾಹ, ಕಪಾಲಿನಿ, ದುರ್ಗಾ, ಕ್ಷಮಾ, ಶಿವ, ಧಾತ್ರಿ ಮುಂತಾದ ರೂಪಗಳಲ್ಲಿ ಭಕ್ತರ ಇಷ್ಟಾರ್ಥಗಳನ್ನು ಪೂರೈಸುತ್ತಾಳೆ ಎಂಬ ನಂಬಿಕೆ ಇದೆ. ಜೊತೆಗೆ ನಾವು ನವರಾತ್ರಿಯ ಪೂಜಾ ವಿಧಾನದ ಬಗ್ಗೆ ತಿಳಿಯುವುದಾದರೆ, ಮೊದಲೇ ನಾವು ಅಮಾವಾಸ್ಯೆಯ ಹಿಂದಿನ ದಿನ ನಮ್ಮ ಮನೆಯ ದೇವರನ್ನೆಲ್ಲ ಸ್ವಚ್ಛ ಮಾಡಿಟ್ಟುಕೊಂಡಿರಬೇಕು. ದೇವರ ಕೋಣೆಯನ್ನು ಕೂಡ ನಾವು ಕ್ಲೀನ್ ಮಾಡಿಕೊಂಡಿರಬೇಕು. ನಂತರವಾಗಿ ಅಮಾವಾಸ್ಯೆಯ ದಿನ ಎಲ್ಲ ದೇವರ ಪೂಜೆಯನ್ನು ಮಾಡ್ಕೋಬೇಕು. ನಂತರದ ಮಾರನೇ ದಿನದಿಂದ ನಮ್ಮ ನವರಾತ್ರಿ ಶುರುವಾಗುತ್ತದೆ. ನವರಾತ್ರಿಯ ಮೊದಲನೇ ದಿನ ಬರುತ್ತದೆ. ಹಾಗೆಯೇ ನಮ್ಮ ಮನೆಯಲ್ಲಿ ಪೂಜಾ ಪದ್ಧತಿ ಹೇಗಿದೆ ಮತ್ತು ನಾವು ಎಷ್ಟು ದಿನದ ಪೂಜೆಯನ್ನು ಮಾಡಬೇಕೆಂದುಕೊಂಡಿದ್ದೇವೆ ಎಂಬುದೆಲ್ಲವನ್ನು ನಾವು ಮೊದಲೇ ಆಲೋಚನೆಯನ್ನು ಮಾಡಿ ಪೂಜಾ ವ್ರತವನ್ನು ಪ್ರಾರಂಭಿಸಬೇಕು. ಮನೆಯ ಪದ್ಧತಿಯ ಪ್ರಕಾರ ಅಖಂಡ ದೀಪವನ್ನು ಹಚ್ಚುವಂತಹ ಪದ್ಧತಿ ಇದ್ದರೆ ನಾವು ದೇವರ ಮನೆಯಲ್ಲಿ ದೇವರ ಬಲಭಾಗಕ್ಕೆ ಅಖಂಡ ದೀಪವನ್ನು ಹಚ್ಚಬೇಕು. ಅಖಂಡ ದೀಪಕ್ಕೆ ಸಂಬಂಧಿಸಿದಂಥ ಮಾಹಿತಿಯನ್ನು ಈಗಾಗಲೇ ನಾನು ಒಂದು ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೇನೆ, ದಯವಿಟ್ಟು ಒಂದು ಸಾರಿ ನೀವು ನೋಡಿ. ಹಾಗೆಯೇ ಕಳಸ ಕೂರಿಸುವಂತಹ ಪದ್ಧತಿ ಇದ್ದರೆ ದೇವರ ಮುಂದೆ ಕಳಸ ಸ್ಥಾಪನೆಯನ್ನು ಮಾಡಬೇಕು. ಇದಕ್ಕೆ ಘಟಸ್ಥಾಪನೆ ಎಂದು ಕೂಡ ಕರೆಯುತ್ತೇವೆ. ಹಾಗೆಯೇ ನಮ್ಮ ಉತ್ತರ ಕರ್ನಾಟಕದ ಕಡೆಯಲ್ಲಿ ಮಣ್ಣಿನ ಮಡಿಕೆಯಲ್ಲಿ ಧಾನ್ಯಗಳ ಬೀಜವನ್ನು ಹಾಕಿ ನೀರನ್ನು ಚಿಮುಕಿಸುತ್ತಾರೆ. ನವಮಿಯವರೆಗೂ ನೀರನ್ನು ಚಿಮುಕಿಸುತ್ತಲೇ ಇರಬೇಕು. ಆಗ ನಮಗೆ ಆ ಧಾನ್ಯಗಳು ಮೊಳಕೆಯನ್ನು ಒಡೆದು ಚಿಕ್ಕ ಚಿಕ್ಕ ಸಸಿಗಳಾಗುತ್ತವೆ. ಅದು ಹೇಗೆ ಬಂದಿರುತ್ತೋ ಅದರ ಮೇಲೆ ನಮ್ಮ ಕುಟುಂಬದ ಒಂದು ಅಭಿವೃದ್ಧಿ ಇರುತ್ತದೆ ಎಂಬ ಒಂದು ನಂಬಿಕೆ ಕೂಡ ಇದೆ.
ಒಂದು ಶುಭ ಮುಹೂರ್ತದಲ್ಲಿ ಘಟಸ್ಥಾಪನಾ ಪ್ರಕ್ರಿಯೆಯನ್ನು ನಾವು ಮಾಡಬೇಕು. ಹಾಗೆಯೇ ಒಂದು ಸಣ್ಣ ಮಡಿಕೆಯಲ್ಲಿ ಗಂಗಾಜಲವನ್ನು ಹಾಕಿ ಮಡಿಕೆಯ ಬಾಯಿಯ ಮೇಲೆ ಮಾವಿನ ಎಲೆಗಳನ್ನು ಇಡಬೇಕು. ನಂತರವಾಗಿ ಮಡಿಕೆಯ ಕುತ್ತಿಗೆಯ ಭಾಗಕ್ಕೆ ಪವಿತ್ರ ಕೆಂಪು ದಾರವನ್ನು ಕಟ್ಟಬೇಕು. ತೆಂಗಿನಕಾಯಿಗೂ ಕೆಂಪು ದಾರವನ್ನು ಕಟ್ಟಿ ಮಡಿಕೆಯ ಬಾಯಿಯ ಭಾಗದಲ್ಲಿ ಮಾವಿನ ಎಲೆ ಜೋಡಿಸಿದ ಮಧ್ಯದಲ್ಲಿ ಇಡಬೇಕು. ಈ ಮಡಿಕೆಯನ್ನು ಧಾನ್ಯವಿಟ್ಟ ಮಡಿಕೆಯ ಪಕ್ಕದಲ್ಲಿ ಇಡಬೇಕು. ಮುಖ್ಯವಾಗಿ ಪದ್ಧತಿ ಇರುವಂತಹವರು ಈ ಥರ ವ್ರತಾಚರಣೆಯನ್ನು ಮಾಡಿದರೆ, ಪದ್ಧತಿ ಇಲ್ಲದೇ ಇರುವವರು, ನಾವು ಹೊಸದಾಗಿ ವ್ರತವನ್ನು ಮಾಡಬೇಕೆಂದು ಬಯಸುವವರು ಖಂಡಿತವಾಗಿ ಒಂದು ಕೆಂಪು ವಸ್ತ್ರವನ್ನು ದೇವರ ಮುಂದೆ ಹಾಸಿ ಅದರ ಮೇಲೆ ದುರ್ಗಾದೇವಿಯ ಫೋಟೋವನ್ನು ಇಡಿ. ದುರ್ಗಾದೇವಿಯ ಫೋಟೋ ಇಲ್ಲ ಅನ್ನೋದಾದರೆ ಲಕ್ಷ್ಮೀ, ಪಾರ್ವತಿ, ಚಾಮುಂಡೇಶ್ವರಿ ಯಾವುದೇ ದೇವಿಯ ಫೋಟೋ ಆದ್ರೂ ಕೂಡ ನಾವು ದೇವರ ಮುಂದೆ ಇಟ್ಟು ಆ ಫೋಟೋಕ್ಕೆ ಅಲಂಕಾರವನ್ನು ಮಾಡಿ ದೇವಿಯ ಪುರಾಣ ಮತ್ತು ಸ್ತೋತ್ರ ಶ್ಲೋಕಗಳನ್ನು ಓದಬಹುದು. ಜೊತೆಯಲ್ಲಿ ನಾವು ಶಮಿ ವೃಕ್ಷ ಅಂದರೆ ಬನ್ನಿ ಮರದ ಪೂಜೆಯನ್ನು ಕೂಡ ಹಿಡಿದು 9, 5, 3 ಕೊನೆಯಲ್ಲಿ ಒಂದು ದಿನವಾದರೂ ಪೂಜೆಯನ್ನು ಮಾಡಿಕೊಂಡು ಬರಬಹುದು. ವ್ರತಪೂಜೆಯ ಪ್ರಾರಂಭಕ್ಕೂ ಮೊದಲು ವಿಘ್ನ ನಿವಾರಕನಾದ ವಿನಾಯಕನ ಪೂಜೆಯನ್ನು ಮಾಡಿ ನಂತರ ಪೂಜೆಯನ್ನು ಆರಂಭಿಸಿ. ಜೊತೆಯಲ್ಲಿ ನಾವು ಎಷ್ಟು ದಿನ ಪೂಜೆಯನ್ನು ಮಾಡಬೇಕು ಅಂದ್ಕೊಂಡಿರ್ತೀವೋ ಅಷ್ಟು ದಿನದ ಪೂಜೆಯವರೆಗೂ ಹೂವನ್ನು ಬದಲಾಯಿಸುತ್ತಾ ಆ ದಿನದ ವಿಶೇಷ ನೈವೇದ್ಯವನ್ನು ದೇವರಿಗೆ ಅರ್ಪಿಸುತ್ತಾ ದಿನನಿತ್ಯ ಪೂಜೆಯನ್ನು ನಾವು ಮಾಡಬೇಕು. ಸಾಧ್ಯವಾದಲ್ಲಿ ದೇವಿ ಪುರಾಣ, ದೇವಿ ಅಷ್ಟೋತ್ತರ, ಲಲಿತ ಸಹಸ್ರನಾಮಾವಳಿಯಾಗಿರಬಹುದು, ಹಾಗೆಯೇ ದುರ್ಗಾದೇವಿಯ ಮಂತ್ರಗಳು, ಶ್ಲೋಕಗಳು, ಪ್ರಾರ್ಥನೆಯನ್ನು ಮಾಡಬೇಕು. ನವರಾತ್ರಿಯ ಸಂದರ್ಭದಲ್ಲಿ ಎಷ್ಟೇ ಜನ ಮಹಿಳೆಯರು ನಮ್ಮ ಮನೆಗೆ ಬಂದರೆ ಅವರಿಗೆ ಕುಂಕುಮ, ಅರಿಶಿನ ಮತ್ತು ಉಡಿಯನ್ನು ನೀಡಿ. ಸಾಧ್ಯವಾದರೆ ಯಾವುದಾದ್ರೂ ಒಂದು ಫಲ ಜೊತೆಗೆ ಸಿಹಿಯನ್ನು ಕೂಡ ನೀಡಿ. ಸಾಧ್ಯವಾದಲ್ಲಿ ಭೋಜನವನ್ನು ಕೂಡ ಮಾಡಿಸಿ, ತುಂಬ ಒಳ್ಳೆಯದಾಗುತ್ತೆ. ಇದರೊಂದಿಗೆ ಚಿಕ್ಕ ಮಕ್ಕಳಿದ್ದರೆ ಮೂಲ ನಕ್ಷತ್ರದ ದಿನದಂದು, ಸರಸ್ವತಿಯ ದಿನವಾದ ದಿನ ಅಂದು ವಿದ್ಯಾಭ್ಯಾಸವನ್ನು ಪ್ರಾರಂಭಿಸಲಿಕ್ಕೋಸ್ಕರ ಪೂಜೆಯನ್ನು ಮಾಡಿಸಿ, ಹಾಗೆ ಕನ್ಯಾ ಪೂಜೆಯನ್ನು ಮಾಡಿ. ನವರಾತ್ರಿಯ ಕೊನೆಯ ದಿನ ದುರ್ಗಾ ಪೂಜೆಯ ನಂತರ ಪ್ರಾರ್ಥನೆ ಮಾಡಿ ಹೂವು ಹಾಗೂ ಅಕ್ಷತೆಯನ್ನು ದೇವತೆಗಳಿಗೆ ಅರ್ಪಿಸಿ ನಂತರ ಘಟವನ್ನು ಪೀಠದಿಂದ ಸರಿಸಿ ಘಟ ವಿಸರ್ಜನೆಯನ್ನು ಮಾಡಿ. ನವರಾತ್ರಿಯಲ್ಲಿ ದುರ್ಗಾಷ್ಟಮಿಗೆ ವಿಶೇಷ ಮಹತ್ವವಿದೆ. ಇದಕ್ಕೆ ಪೌರಾಣಿಕ ಹಿನ್ನೆಲೆಯೂ ಇದೆ. ಹಿಂದೆ ಶಿವನನ್ನು ಅಪಮಾನ ಮಾಡಿದ್ದಕ್ಕಾಗಿ ದಕ್ಷ ಪ್ರಜಾಪತಿಯ ಯಜ್ಞವನ್ನು ಮಹಾಯೋಗಿನಿಯಾದ ಭದ್ರಕಾಳಿಯು ಕೋಟಿ ಗಣಗಳೊಂದಿಗೆ ಪ್ರಾದುರ್ಭೂತಳಾಗಿದ್ದು ಈ ಅಷ್ಟಮಿಯಿಂದಲೇ. ಈ ಕಾರಣಕ್ಕಾಗಿ ಅಶ್ವಿಜ ಶುದ್ಧ ಮಾಸದ ಅಷ್ಟಮಿಯು ದುರ್ಗಾಷ್ಟಮಿ ಎಂದು ಪ್ರಸಿದ್ಧವಾಗಿದೆ. ಹೀಗಾಗಿ ಈ ದಿನ ದುರ್ಗೆಯನ್ನು ಭಕ್ತಿಯಿಂದ ಪೂಜಿಸಿದವನ ಕುಲವನ್ನು ದುರ್ಗಾದೇವಿ ತನ್ನ ಕೋಟಿ ಗುಣಗಳಿಂದ ಕಾಯುತ್ತಾಳೆ ಎಂಬ ನಂಬಿಕೆ ಇದೆ. ನವರಾತ್ರಿ ವ್ರತದ ಇನ್ನೊಂದು ಮುಖ್ಯ ಘಟ್ಟವೆಂದರೆ ಮಹಾನವಮಿ. ಈ ದಿನದಂದು ಅಶ್ವಪೂಜೆ, ಗಜಪೂಜೆ, ದುರ್ಗಾದಿ ದೇವತೆಗಳನ್ನು ಪೂಜಿಸಬೇಕು. ಇದರಿಂದ ವಿದ್ಯೆ ಹಾಗೂ ಸಂಪತ್ತು ಅಭಿವೃದ್ಧಿಯಾಗುತ್ತದೆ. ಅಲ್ಲದೆ ಅದೇ ದಿನ ಆಯುಧ, ಶಸ್ತ್ರಾಸ್ತ್ರ, ಯಂತ್ರ, ವಾಹನಾದಿಗಳನ್ನು ಸ್ವಚ್ಛಗೊಳಿಸಿ ಅಲಂಕರಿಸಿ ಅದರಲ್ಲಿ ದುರ್ಗಾಂತರ್ಯಾಮಿ ಭಗವದ್ರೂಪವನ್ನು ಚಿತ್ರಿಸಿ ಪೂಜಿಸಬೇಕು. ಇದರಿಂದ ನಮ್ಮ ಆಯುಧ ಯಂತ್ರಗಳ ಬಲ ವೃದ್ಧಿಯಾಗುತ್ತದೆ. ವಿಜಯದಶಮಿಯಂದು ವಿಜಯೋತ್ಸವ ಆಚರಿಸುವ ದಿನ, ಅಂದರೆ ವಿಜಯದ ಸಂಕೇತವಾದ ಶಮೀವೃಕ್ಷವನ್ನು ಅಂದರೆ ಬನ್ನಿ ಮರವನ್ನು ಪೂಜಿಸಿದರೆ ಶತ್ರು ಪಾಪ ಪರಿಹಾರ ಹಾಗೂ ಮುಖ್ಯ ಕಾರ್ಯಗಳಲ್ಲಿ ವಿಜಯ ದೊರೆಯುತ್ತದೆ ಎಂಬ ಪೌರಾಣಿಕ ಹಿನ್ನೆಲೆಯ ಪ್ರಕಾರ ಭರತವರ್ಷದ ಅತಿ ಪ್ರಮುಖ ಘಟನೆಗಳನ್ನು ನಡೆದದ್ದು ಈ ದಿನದಂದೇ. ಜೊತೆಯಲ್ಲಿ ಕೌರವರೊಂದಿಗೆ ಪಗಡೆಯಾಟದಲ್ಲಿ ಸೋತ ಪಾಂಡವರು 12 ವರ್ಷಗಳ ವನವಾಸ ಹಾಗೂ 1 ವರ್ಷ ಅಜ್ಞಾತವಾಸವನ್ನು ಮುಗಿಸುವ ಸಂದರ್ಭದಲ್ಲಿ ಊರ ಹೊರಗಿನ ಶಮೀವೃಕ್ಷದಲ್ಲಿ ಕಟ್ಟಿಹಾಕಿದ್ದ ತಮ್ಮ ಶಸ್ತ್ರಾಸ್ತ್ರಗಳನ್ನು ಕೆಳಗೆ ಇಳಿಸಿ ತಮ್ಮ ತಮ್ಮ ಆಯುಧಗಳನ್ನು ಪೂಜಿಸಿ ತಮ್ಮ ಜಯಕ್ಕಾಗಿ ಪ್ರಾರ್ಥಿಸಿದರು. ನಂತರ ಜಯವನ್ನು ಗಳಿಸಿದರು. ಮಾತ್ರವಲ್ಲದೆ ಶ್ರೀರಾಮಚಂದ್ರನು ರಾವಣನನ್ನು ಸೋಲಿಸಿ ವಿಜಯಿಯಾಗಿದ್ದು ಈ ದಿನವೇ. ಹೀಗಾಗಿ ನವರಾತ್ರಿಯ ಈ ದಿನವನ್ನು ವಿಜಯದಶಮಿ ಎಂದು ಕರೆಯುತ್ತೇವೆ. ಈ ರೀತಿಯಾಗಿ ನಾವು ಮನೆಯ ಪದ್ಧತಿಗೆ ಅನುಸಾರವಾಗಿ ನವರಾತ್ರಿಯ 9 ದಿನದ ಪೂಜಾ ವ್ರತವನ್ನು ಮಾಡಬಹುದು. ಹಾಗೆಯೇ ಈ ಪೂಜಾ ಸಂದರ್ಭದಲ್ಲಿ ತಲೆ ಸ್ನಾನ, ಉಪವಾಸ, ಬ್ರಹ್ಮಚರ್ಯ ತುಂಬ ಮುಖ್ಯವಾಗಿರುತ್ತದೆ. ಜೊತೆಗೆ ಆ ದಿನದ ವಿಶೇಷತೆಯಂತೆ ಆ ದೇವರಿಗೆ ಸಂಬಂಧಿಸಿದಂತಹ ಬಣ್ಣ, ಪ್ರಸಾದ ಹಾಗೂ ಮಂತ್ರಗಳನ್ನು ನಾವು ಪಠಿಸಬೇಕು. ದೇವಿ ನಿಮ್ಮೆಲ್ಲರ ಇಷ್ಟಾರ್ಥಗಳನ್ನು ಬಹುಬೇಗನೆ ಪೂರೈಸಲಿ ಎಂದು ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.